ನಮಸ್ಕಾರ, ಆರ್ಸೆನೆಯಿಂದ ಆಶೀಶ್ ಮಿತ್ತಲ್ ಮತ್ತೆ. ಮತ್ತೊಮ್ಮೆ ದಿಲ್ವಾಲಾ ಸೆಟ್ ಮತ್ತು ಈ ಬಾರಿ ಮೆಟಾಲಿಕ್ ಗೋಲ್ಡ್ ಬಣ್ಣದಲ್ಲಿ. ಈ ಸೆಟ್ ಪಂಜಾಬ್ ಹೋಶಿಯಾರ್ಪುರಕ್ಕೆ ಹೋಗುತ್ತಿದೆ ಮತ್ತು ಬಣ್ಣವು ಗ್ರಾಹಕರ ಆಯ್ಕೆಯಾಗಿದೆ. ಫ್ಯಾಬ್ರಿಕ್ ಗ್ರಾಹಕರ ಆಯ್ಕೆಯಾಗಿದೆ. ಆಸನಗಳ ಸಂಖ್ಯೆ ಗ್ರಾಹಕನ ಆಯ್ಕೆಯಾಗಿದೆ. ಟೇಬಲ್, ಸೈಡ್ ಟೇಬಲ್ಗಳು ಮತ್ತೆ ಕ್ಲೈಂಟ್ನ ಆಯ್ಕೆಯಾಗಿದೆ. ಆದ್ದರಿಂದ ನಾವು ಒದಗಿಸುತ್ತಿರುವ 100% ಗ್ರಾಹಕೀಕರಣ ಆಯ್ಕೆಯು ನಿಮ್ಮ ಮುಂದೆ ಇಲ್ಲಿದೆ. ಇದು ಲೋಹೀಯ ಚಿನ್ನದ ಬಣ್ಣವಾಗಿದೆ. ನಮ್ಮ ಸಾಮಾನ್ಯ ಪುರಾತನ ಚಿನ್ನದಂತಲ್ಲದೆ, ನಾನು ಈಗಾಗಲೇ ನಿಮಗೆ ಹಲವು ಬಾರಿ ತೋರಿಸಿದ್ದೇನೆ. ಇದು ಒಂದೇ ಬಣ್ಣವಾಗಿದೆ ಮತ್ತು ಇದು ಪ್ರಾಚೀನವಲ್ಲ. ಲೋಹವು ತನ್ನದೇ ಆದ ಆಸ್ತಿಯನ್ನು ಹೊಂದಿದೆ. ಮೊದಲನೆಯದಾಗಿ, ಇದು ಹೊಳೆಯುವ ಬಣ್ಣವಾಗಿದೆ. ಇದು ಹೊಳೆಯುತ್ತದೆ. ಎರಡನೆಯ ವಿಷಯ, ನಿಮ್ಮ ಕಾರುಗಳಲ್ಲಿ ನೀವು ಲೋಹೀಯ ಬಣ್ಣ ಅಥವಾ ಸಾಮಾನ್ಯ ಬಣ್ಣವನ್ನು ಹೊಂದಿರುವಂತೆಯೇ ಇದು ಧಾನ್ಯಗಳನ್ನು ಹೊಂದಿದೆ. ಲೋಹವು ತನ್ನದೇ ಆದ ಧಾನ್ಯಗಳನ್ನು ಹೊಂದಿದೆ. ನಾವು ಘಟಕವನ್ನು ಹತ್ತಿರದಿಂದ ನೋಡಿದಾಗ ನಾನು ನಿಮಗೆ ತೋರಿಸುತ್ತೇನೆ. ಮೊದಲು ಇಲ್ಲಿ ಸೆಟ್ 3 ಆಸನ, 2 ಆಸನ, 2 ಕುರ್ಚಿಗಳು. ಇದು 7 ಸೀಟರ್ ಸೆಟ್ ಆಗಿದ್ದು 4x2 table ಮತ್ತು 2 ಸೈಡ್ ಟೇಬಲ್ಗಳು, ಈ ಮೂಲೆಯಲ್ಲಿ ಒಂದು, ಆ ಮೂಲೆಯಲ್ಲಿ ಒಂದು. ನಿಮಗೆ ಬೇಕಾದಂತೆ ಇರಿಸಬಹುದು. ಈಗ ಈ ಬಣ್ಣದ ಬಗ್ಗೆ ಒಳ್ಳೆಯದು, ಇದು ಹೊಳೆಯುವ ವಿಷಯವಾಗಿದೆ. ಆದ್ದರಿಂದ ನೀವು ಇದನ್ನು ಎಲ್ಲೇ ಇಟ್ಟರೂ, ಅದು ಎಲ್ಲಿದ್ದರೂ ಮತ್ತು ಸರಿಯಾದ ಬೆಳಕಿನಲ್ಲಿ ಯಾರೂ ಪ್ರವೇಶಿಸಲು ಹೋಗುತ್ತಾರೆ. ವ್ಯಕ್ತಿಯು ಆಯ್ಕೆ ಮಾಡಿದ್ದನ್ನು ಖಂಡಿತವಾಗಿಯೂ ಪ್ರಶಂಸಿಸುತ್ತಾನೆ. ಬಣ್ಣಗಳು ಯಾವಾಗಲೂ ಒಂದು ನಿರ್ದಿಷ್ಟ ಆಯ್ಕೆಯಾಗಿದೆ. ನಾನು ಇಷ್ಟಪಡದಿರುವ ಒಂದು ಬಣ್ಣ ನಿಮಗೆ ಇಷ್ಟವಾಗಬಹುದು. ಕೆಲವರು ಇದನ್ನು ತುಂಬಾ ಹೊಳೆಯುವ ಅಥವಾ ತುಂಬಾ ಹೊಳಪು ಎಂದು ಕರೆಯಬಹುದು, ಆದರೆ ಯಾರಾದರೂ ಅದನ್ನು ತುಂಬಾ ಇಷ್ಟಪಡುತ್ತಾರೆ. ಈ ಕ್ಲೈಂಟ್ಗಾಗಿ ಅವರು ಈ ಬಣ್ಣವನ್ನು ಸಾಕಷ್ಟು ಇಷ್ಟಪಟ್ಟಿದ್ದಾರೆ ಮತ್ತು ಅದಕ್ಕಾಗಿಯೇ ಅವರು ಈ ಬಣ್ಣವನ್ನು ಪಡೆದರು ಮತ್ತು ಕಪ್ಪು ಬಟ್ಟೆಯ ಜೊತೆಗೆ ಗೋಲ್ಡನ್ ಥೀಮ್ನೊಂದಿಗೆ ಮಧ್ಯದಲ್ಲಿ ಡಮಾಸ್ಕ್ ವಿನ್ಯಾಸದೊಂದಿಗೆ. ಸೆಟಪ್ 7 ಆಸನಗಳು, 5 ಆಸನಗಳು, 9 ಆಸನಗಳು, 10 ಆಸನಗಳು, ಅದು ನಿಮ್ಮ ಆಯ್ಕೆಯಾಗಿದೆ. ನೀವು ಇಷ್ಟಪಟ್ಟರೂ ನಾವು ಅದನ್ನು ಮಾಡುತ್ತೇವೆ. ಇದು ನಾವು ಪ್ರಪಂಚದಾದ್ಯಂತ ಮತ್ತು ಭಾರತದ ಪ್ರತಿಯೊಂದು ಭಾಗದಲ್ಲೂ ತಯಾರಿಸುತ್ತಿರುವ ಮತ್ತು ಮಾರಾಟ ಮಾಡುತ್ತಿರುವ ಪ್ರಮಾಣಿತ ವಿನ್ಯಾಸವಾಗಿದೆ. ಮತ್ತು ನೀವು ಹೊಂದಿರಬೇಕಾದ ಬಹಳಷ್ಟು ಚಲನಚಿತ್ರಗಳಲ್ಲಿ ನೀವು ಈ ವಿನ್ಯಾಸವನ್ನು ಹಲವಾರು ಬಾರಿ ನೋಡಿರಬಹುದು. ಹೆಚ್ಚಾಗಿ ನಮ್ಮ ತಮಿಳು ಮತ್ತು ತೆಲುಗು ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಚಲನಚಿತ್ರಗಳಲ್ಲಿ ಒಂದೇ ವಿನ್ಯಾಸವು ಹಲವಾರು ಬಾರಿ ಲಭ್ಯವಿದೆ. ನೀವು ಹಲವಾರು ಬಾರಿ ಒಂದೇ ರೀತಿಯ ಪರಿಕಲ್ಪನೆಗಳನ್ನು ನೋಡಿರಬಹುದು, ದೊಡ್ಡದು, ಚಿಕ್ಕದು, ವಿಭಿನ್ನ ಬಣ್ಣಗಳು, ವಿವಿಧ ಬಟ್ಟೆಗಳಲ್ಲಿ. ಇದು ತುಂಬಾ ಸುಂದರವಾದ ವಿನ್ಯಾಸ ಮತ್ತು ನಮ್ಮ ನಗರದ ಸಹರಾನ್ಪುರದ ಟ್ರೇಡ್ಮಾರ್ಕ್ ಸೆಟ್, ಏಕೆಂದರೆ ಅದೇ ಸೆಟ್ ಅನ್ನು ಶಿಶಾಮ್ ಮರದಲ್ಲಿ, ಹಗುರವಾದ ಕಾಡಿನಲ್ಲಿ ಪುರಾತನವಾಗಿ ಮಾಡಲಾಗಿದೆ. ನಾವು ಈಗ ನೋಡುತ್ತಿರುವಂತೆಯೇ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಮತ್ತು ಉತ್ತಮ ಗುಣಮಟ್ಟದಲ್ಲಿ. ಈಗ ಇಲ್ಲಿ ನಾನು ಲೋಹದ ಬಣ್ಣದ ಹೊಳೆಯುವ ವಿಷಯವನ್ನು ನಿಮಗೆ ತೋರಿಸಲು ಬಯಸುತ್ತೇನೆ.
ಈಗ ದೀಪಗಳಲ್ಲಿ ಧಾನ್ಯಗಳು, ಲೋಹೀಯ ಧಾನ್ಯಗಳು ಇಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತವೆ ಎಂದು ನೀವು ನೋಡಬಹುದು. ಮತ್ತು ಇದು ಧಾನ್ಯಗಳ ಲೋಹೀಯ ಬಣ್ಣದ ಸೌಂದರ್ಯವಾಗಿದೆ. ಘಟಕದ ಮೇಲೆ ದೀಪಗಳು ಬರುತ್ತಿರುವಾಗ ಬಹಳ ಸ್ಪಷ್ಟವಾಗಿ ಗೋಚರಿಸುತ್ತವೆ. ಬಟ್ಟೆಯ ಬಣ್ಣವು ನಿಮಗೆ ಬೇರೇನಾದರೂ ಮಾಡಬಹುದಾದರೆ ಮತ್ತು ಈ ಸೆಟ್ ಅನ್ನು ನಾನು ನಿಮಗೆ ನೈಸರ್ಗಿಕ ಬಣ್ಣದಲ್ಲಿ ತೋರಿಸಿದ್ದೇನೆ, ಶಿಶಾಮ್ ಬಣ್ಣದಲ್ಲಿ, ಪುರಾತನ ಚಿನ್ನದಲ್ಲಿ ಮತ್ತು ಈ ಬಾರಿ ರಾಯಲ್ ಗೋಲ್ಡ್ ಬಣ್ಣದಲ್ಲಿ ನೀವು ಇಲ್ಲಿ ನೋಡಬಹುದು.
ಇದನ್ನು ಪ್ರಕಾಶಮಾನವಾದ ಚಿನ್ನದ ಬಣ್ಣ ಎಂದು ಕರೆಯುತ್ತಾರೆ.
ಮತ್ತು ಇದು ಮಧ್ಯಪ್ರಾಚ್ಯದಲ್ಲಿ ಹೆಚ್ಚು ಇಷ್ಟಪಡುವ ಬಣ್ಣಗಳಲ್ಲಿ ಒಂದಾಗಿದೆ. ಮಧ್ಯಪ್ರಾಚ್ಯ ದೇಶಗಳಲ್ಲಿ ನೀವು ನೋಡುವ ಬಹಳಷ್ಟು ಪೀಠೋಪಕರಣಗಳು ಈ ಬಣ್ಣವನ್ನು ಹೋಲುತ್ತವೆ.
ವಿಶ್ರಾಂತಿ.
ನಿಮ್ಮ ಆಯ್ಕೆ, ನಿಮ್ಮ ಆಯ್ಕೆ ಮತ್ತು ನಿಮ್ಮ ಪ್ರಕಾರ ನಾವು ಅದನ್ನು ಮಾಡುತ್ತೇವೆ.
ನೀವು ಭಾರತದಲ್ಲಿ ಎಲ್ಲಿ ಬೇಕಾದರೂ ನಾವು ಅಲ್ಲಿಗೆ ತಲುಪಿಸಬಹುದು. ನೀವು ಭಾರತದ ಹೊರಗೆ ಬಯಸುತ್ತೀರಿ, ನಮಗೆ ತಿಳಿಸಿ, ನಾವು ವಿತರಣೆಯನ್ನು ವ್ಯವಸ್ಥೆ ಮಾಡುತ್ತೇವೆ. ನಿಮಗೆ ಬೇಕಾದ ಯಾವುದೇ ಸೆಟಪ್, ನೀವು ಏನನ್ನಾದರೂ ಸೇರಿಸಲು ಬಯಸುತ್ತೀರಿ, ನೀವು ಏನನ್ನಾದರೂ ಕಡಿಮೆ ಮಾಡಲು ಬಯಸುತ್ತೀರಿ, ನಮಗೆ ತಿಳಿಸಿ, ನಾವು ನಿಮಗಾಗಿ ಅದನ್ನು ಮಾಡಬಹುದು. ಎಲ್ಲ ಒಟ್ಟಿಗೆ ಒಂದು ಉತ್ತಮ ಸೆಟ್. ಬೆಲೆಗಾಗಿ ನೀವು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಬಹುದು.
ಹಲವು ಆಯ್ಕೆಗಳಿವೆ. ನೈಜ ವಿನ್ಯಾಸಗಳಿಗೆ 100ಕ್ಕೂ ಹೆಚ್ಚು ಆಯ್ಕೆಗಳು, ನಾವು ಯೂಟ್ಯೂಬ್ನಲ್ಲಿ ಪೋಸ್ಟ್ ಮಾಡಿದ ನಿಜವಾದ ವಿಡಿಯೋಗಳು.
ಈಗ ನಾವು ಯೂಟ್ಯೂಬ್ನಲ್ಲಿ ನಿಜವಾದ ವಿಷಯಕ್ಕಾಗಿ 400ಕ್ಕೂ ಹೆಚ್ಚು ವಿಡಿಯೋಗಳನ್ನು ಹೊಂದಿದ್ದೇವೆ. ಆದ್ದರಿಂದ ನೀವು ಬ್ರೌಸ್ ಮಾಡಬಹುದು ಮತ್ತು ನಿಮ್ಮ ಆಯ್ಕೆಯ ಪ್ರಕಾರ ಆಯ್ಕೆ ಮಾಡಬಹುದು. ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನಾವು ಅದನ್ನು 100% ವೈಯಕ್ತೀಕರಿಸುತ್ತೇವೆ. ದಯವಿಟ್ಟು ಕೆಲವು ಕಾಮೆಂಟ್ಗಳನ್ನು ಹಾಕಿ, ನಾವು ಹೇಗೆ ಮಾಡುತ್ತಿದ್ದೇವೆ ಎಂದು ನಮಗೆ ತಿಳಿಸಿ. ತುಂಬಾ ಧನ್ಯವಾದಗಳು.